ರಾಜಕೀಯ ಜೀವನದಲ್ಲಿ ಅವ್ರ ವಿರುದ್ಧ ಯಾರ್ಯಾರು ಮಾತಾಡ್ತಾರೆ ಎಲ್ಲಾರನ್ನೂ ಸರ್ವನಾಶ ಮಾಡ್ಕೊಂಡೆ ಬಂದವ್ರೆ. ಸೂರ್ಯ ಚಂದ್ರ ಇರೋವರೆಗೂ ಕೂಡ ಈ ಭೂಮಿ ಮೇಲೆ ಅವರೇ ಇರಲಿ, ನಾವೆಲ್ಲ ಸರ್ವನಾಶ ಆಗ್ಬಿಡ್ತೀವಿ. ಏನ್ ಬಲಿ ಏನೇನೇನು ಮರ್ಡ್ ಇಲ್ಲೇನು ಕೊಲೆಗಳಾಯ್ತಾವ, ಮರ್ಡರ್ಗಳಾಯ್ತಾವ, ಹೆಸರು ಕಿತ್ಕೆ ಏನಾರು ಆಯ್ತಾದ? ಪ್ರತಿಭಟನೆ ಯಾತಕ್ಕೋಸ್ಕರ ಮಾಡ್ತಾವ್ರೆ ಅಂತಂದ್ರೆ ಪ್ರಚಾರಕ್ಕೋಸ್ಕರ ಪ್ರತಿಭಟನೆ ಮಾಡ್ತಾವ್ರೆ. ಹಂಗಂತ ಸರ್ಕಾರ ಅವ್ರು ಹೇಳ್ದಂಗೆ ಕೇಳಬೇಕು ಅಂತಕ್ಕಂಥದ್ದು ಏನೂ ಇಲ್ಲ. ಸರಿ ಮಾಡಬೇಕು ಅಂತಕ್ಕಂಥ ಆಸೆ ಇಟ್ಕೊಂಡು ಕೆಲಸ ಮಾಡ್ತಾ ಇದೀವಿ. ನಮಗೂ ಇಪ್ಪತ್ತು ವರ್ಷ ಕೊಡಿ, ಅವ್ರಿಗೆ ಇಪ್ಪತ್ತು ವರ್ಷ ಕೊಟ್ಟು ಕಾಲ ಕಾರಣ ಮಾಡಿದ್ರಲ್ಲಪ್ಪ ನೀವು ಜನ. ಈಗ ನಮ್ಗೊಂದು ಇಪ್ಪತ್ತು ವರ್ಷ ಕೊಡಿ, ನಾವು ಮಾಡಿದ್ರೆ ಪೂರ ಬದಲಾವಣೆ ಮಾಡಿ. ರಾಮನಗರ ಅಂತ ಇದ್ರೆ ಅಭಿವೃದ್ಧಿ ಆಗೋಯ್ತದ ಹಂಗಾರೆ. ಹಂಗ ರಾಮನಗರ ಅಂತ ಆಗಿದ್ದು ಸಂಪೂರ್ಣ ಅಭಿವೃದ್ಧಿ ಮಾಡ್ಬಿಟ್ಟವ್ರು ಕುಮಾರಸ್ವಾಮಿ ಅವರು. ಒಳಗಡೆ ಟೌನಲ್ಲಿ ನೋಡಿದ್ರೆ ರಾಮನಗರ ಟೌನ್ ಹೆಂಗದೆ ಅಂತ, ಯಾವ ರೀತಿ ಕಸ ತೊಟ್ಟಿ ಇದ್ದಂಗೈತೆ ರಾಮನಗರ. ಕನಕಪುರ ಹೋಗಿ ನೋಡಿದಿರಾ? ನೋಡಿದ್ರ ಕನಕಪುರನ? ಕನಕಪುರದ ಬೆಳವಣಿಗೆಗೂ ರಾಮನಗರದ ಬೆಳವಣಿಗೆಗೂ ನೀವು ತುಲನೆ ಮಾಡಿ ಯಾವ ಥರ ತೋರಿಸಿದ್ರೆ ಮಾಧ್ಯಮದಲ್ಲಿ? ಗ್ರಾಮಾಂತರ ಅಂತಕ್ಕಂಥದ್ದು ಇವತ್ತಿಗೂ ಕೂಡ ನಾವು ನಮ್ಮ ಬಾಯಿನಲ್ಲಿ ಒಂದೊಂದ್ಸರಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಅಂತಾನೆ ಬರ್ತದೆ. ನಾವು ಬರಿಬೇಕಾದ್ರೂ ಬೆಂಗಳೂರು ಗ್ರಾಮಾಂತರನೇ ಬರೆದ್ಬಿಡ್ತೀವಿ. ಕೆಂಪೇಗೌಡರು ಕಟ್ಟಂಥ ನಾಡು, ನಾವೆಲ್ಲ ಅಲ್ಲಿ ಬೆಳೆದಂಥವ್ರು. ನಾವು ಹಿಂದಿಂದನೂ ಕೂಡ ನಮಗೂ ಆ ಹೆಸರಿಗೂ ಬಹಳ ಹಳೆಯ ಸಂಬಂಧ ಇದೆ. ಬೆಂಗಳೂರು ಅಂತಕ್ಕಂಥ ಹೆಸರು ಈ ಜಿಲ್ಲೆಗೆ ಅಂಟ್ಕೊಂಡಿರ್ಲಿ ಅಂತಕ್ಕಂಥದ್ದು ನಮ್ಮ ಅಭಿಲಾಷೆ.
ಜಿಲ್ಲೆ ಮರುನಾಮಕರಣ ವಿಚಾರ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಎಲ್ಲ ಸಂಪುಟ ಒಪ್- ಒಪ್ಪಿಗೆ ನೀಡಿದೆ. ಮರುನಾಮಕರಣ ಮಾಡಿದ್ರೆ ಸರ್ವನಾಶ ಆಗ್ತಾರೆ ಅಂತ ಹೇಳಿದ್ದಾರೆ.
ಸ್ವಲ್ಪ ಒಂಚೂರು ಅವ್ರ ಜೀವ ರಾಜಕೀಯ ಜೀವನದಲ್ಲಿ ಅವ್ರ ವಿರುದ್ಧ ಯಾರ್ಯಾರು ಮಾತಾಡ್ತಾರೆ ಎಲ್ಲರನ್ನೂ ಸರ್ವನಾಶ ಮಾಡ್ಕೊಂಡೆ ಬಂದವ್ರೆ. ಆಯಿತು, ಸೂ ಈ ಭೂ ಏನೋ ಈ ಭೂ ಸೂರ್ಯ ಮತ್ತು ಈ ಭೂಮಿ, ಸೂರ್ಯ ಚಂದ್ರ ಇರೋವರೆಗೂ ಕೂಡ ಈ ಭೂಮಿ ಮೇಲೆ ಅವರೇ ಇರಲಿ, ನಾವೆಲ್ಲ ಸರ್ವನಾಶ ಆಗ್ಬಿಡ್ತೀವಿ.
ಎಲ್ಲಿಗೆ ಬಂತು ಸರ್ ಪ್ರೋಸೆಸ್ಸು ಮರುನಾಮಕರಣ?
ಯಾವುದು ಆಗೈತಲ್ಲ, ಅದಾಯ್ತು, ಕ್ಯಾಬಿನೆಟಲ್ಲಿ ಅಪ್ರೂವಲ್ ಆಯಿತು, ಅದು ಗೆಜೆಟ್ ಆಗಬೇಕು.
ರಾಜ್ಯಪಾಲರಿಗೀಗ ಹಲವಾರು ಸಂಘಟನೆಗಳು ಮನವಿ ಮಾಡ್ತಿದ್ದಾರೆ ಸರ್.
ಏನಂತ
ಬದಲಾವಣೆ ಬೇಡ ಅಂತ.
ಅಂತಂದ್ರೆ ಮರು.
ಅಂಕಿತ ಹಾಕಬೇಡಿ ಅದಕ್ಕೆ ಅಂತ ಹೇಳಿ.
ಇರಲಿ, ಕೆಲವರು ಅವರವ್ರ ಅಭಿಪ್ರಾಯ ವ್ಯಕ್ತಪಡಿಸ್ತಾರೆ, ರಾಜ್ಯಪಾಲರು ಸೂಕ್ತ ಕ್ರಮ ತಗೊತಾರೆ.
ಯಾಕಂದ್ರೆ ಸಾಕಷ್ಟು ವಿರೋಧಗಳಿದೆ ಸರ್, ಜನಸಾಮಾನ್ಯರಲ್ಲೂ ಕೂಡ ವಿರೋಧಗಳು ವ್ಯಕ್ತವಾಗ್ತಿದೆ.
ಇರಲಿ, ವಿರೋಧ ಯಾವುದೇ ರಾಜಕೀಯ ತೀರ್ಮಾನಗಳಾದಾಗ ಪರ ವಿರೋಧಗಳಿರ್ತವೆ. ನಮ್ಮ ಅಭಿಲಾಷೆ ಏನು ಅಂತಂದರೆ, ನಾವೆಲ್ಲ ಹುಟ್ಟಿದಾಗಿಂದನೂ ಕೂಡ ನಮ್ಮ ಹಳ್ಳಿಗಳೆಲ್ಲ ಕೂಡ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಅಂತ ಇತ್ತು. ಮಧ್ಯದಲ್ಲಿ ಇದು ಜಿಲ್ಲೆ ವಿಭಾಗ ಆಯಿತು. ಜಿಲ್ಲೆ ವಿಭಾಗ ಆದಂಥ ಸಂದರ್ಭದಲ್ಲಿ ಗ್ರಾಮಾಂತರ ಜಿಲ್ಲೆಯಲ್ಲಿ ಎಂಟು ತಾಲೂಕುಗಳಿದ್ದು, ನಾಲ್ಕು ತಾಲೂಕುಗಳು ನಾಲ್ಕು ತಾಲೂಕುಗಳು ವಿಂಗಡಣೆ ಮಾಡಿದಂಥ ಸಂದರ್ಭದಲ್ಲಿ ಅವರು ಕೂಡ ದೊಡ್ಡಬಳ್ಳಾಪುರ ದೇವನಹಳ್ಳಿ ಅಂತ ಮಾಡ್ಕೋಬೋದಾಗಿತ್ತು. ಯಾವುದಾದ್ರೂ ಒಂದು ಹೆಸರು ಇಟ್ಕೋಬೋದಾಗಿತ್ತು, ಹೆಡ್ ಕ್ವಾರ್ಟರ್ಲಿದೆ ದೇವನಹಳ್ಳಿ ಅಂತ ಇಟ್ಕೋಬೋದಾಗಿತ್ತು. ಅವ್ರು ಯಾರು ಇಟ್ಕೊಳ್ಳಿಲ್ಲ. ಕಾರಣ ಏನಂದರೆ, ಬೆಂಗಳೂರು ಅಂತಕ್ಕಂಥದ್ದು ನಮ್ಮ ಹೆಸರಿನಲ್ಲಿ ನಮ್ಮ ಪೂರ್ವಿಕರ ಕಾಲದಿಂದ ಬಂದಿರತಕ್ಕಂಥದ್ದು, ಅದು ಇರಲಿ ಅಂತಕ್ಕಂಥ ಅಭಿಲಾಷೆಯಿಂದ ಅವರು ಬೆಂಗಳೂರು ಗ್ರಾಮಾಂತರ ಅಂತಕ್ಕಂಥದ್ದನ್ನು ಅವ್ರು ಉಳಿಸ್ಕೊಂಡ್ರು. ಅವತ್ತು ನಾವು ಹೇಳ್ದೋ ಬೆಂಗಳೂರು ದಕ್ಷಿಣ ಅಂತ ಇಡೀ ಇದನ್ನು ರಾಮನಗರ ಹೆಡ್ ಕ್ವಾರ್ಟರ್ ಮಾಡಿ, ರಾಮನಗರದ ಹೆಡ್ ಕ್ವಾರ್ಟರ್ ಬಗ್ಗೆ ನಮ್ಮದೇನು ತಕರಾರಿಲ್ಲ, ಬೆಂಗಳೂರು ದಕ್ಷಿಣ ಅಂತ ಮಾಡಿ. ಕೆಂಪೇಗೌಡರು ಕಟ್ಟಂಥ ನಾಡು, ನಾವೆಲ್ಲ ಅಲ್ಲಿ ಬೆಳೆದಂಥವ್ರು. ನಾವು ಹಿಂದಿಂದನೂ ಕೂಡ ನಮಗೂ ಆ ಹೆಸ್ರಿಗೂ ಭಾಳ ಹಳೆಯ ಸಂಬಂಧ ಇದೆ, ಅದರಿಂದ ದಯಮಾಡಿ ಹೆಸರು ಚೇಂಜ್ ಮಾಡಬೇಡಿ ಎಂದು. ಅವತ್ತು ಎಚ್ ಡಿ ರೇವಣ್ಣವರು ಕೇಳಲಿಲ್ಲ, ನಮ್ಮ ಮಾತು ಮರ್ಯಾದೆ ಕೊಡಲ್ಲ, ತೆಗೆದ್ರು. ಈಗ ಬದಲಾವಣೆ ಆಗೈತೆ. ಬದಲಾವಣೆ ಆಗಿರೋದ್ರಿಂದ ಬೆಂಗಳೂರು ಅಂತ ಹೆಸರಿಕ್ಕಿರೋದ್ರಿಂದ ಅದರಿಂದ ಏನಾರು ನಷ್ಟ ಆಗೋದಾದರೆ ಹೇಳಿ, ನಾವೇ ಹೇಳಿ ಅದನ್ನು ವಾಪಸ್ ತೊಗೋತೀವಿ.
ಸರ್, ಅಂದ್ರೆ ಕುಮಾರಸ್ವಾಮಿ ಅವರು ಚೇಂಜ್ ಮಾಡಲಿಲ್ಲ, ರೇವಣ್ಣವರೇ ಒತ್ತಡ ಹಾಕಿದ್ರು.
ಹೌದು, ರೇವಣ್ಣವರೇ ತೀರ್ಮಾನ ಮಾಡಿದ್ದು ಅವತ್ತು, ಕುಮಾರಸ್ವಾಮಿ ಅವ್ರ ತೀರ್ಮಾನ ಅಲ್ಲ. ಹಿಂದೆ ಏನೇ ತೀರ್ಮಾನಗಳಾಗಬೇಕಾಗಿದ್ರು ಕೂಡ ಆ ಸ ಆ ಸರ್ಕಾರದಲ್ಲಿ ರೇವಣ್ಣವ್ರ ತೀರ್ಮಾನನೇ ಅಂತಿಮ ಆಗ್ತಾಯಿದ್ರು, ಕುಮಾರಸ್ವಾಮಿ ಅವ್ರ ತೀರ್ಮಾನ ಅಂತಿಮ ಆಗ್ತಿರಲ್ಲ. ಕುಮಾರಸ್ವಾಮಿ ಅವ್ರ ತಲೆನೂ ಕೆಡ್ಸ್ಕೊತಿರಲ್ಲ ಅದಕ್ಕೆಲ್ಲ.
ಸರ್, ಈಗ ಬಿಜೆಪಿ ಜೆ ಡಿ ಎಸ್ ಎರಡೂ ಕೂಡ ಒಟ್ಟಾಗಿ ಹೋರಾಟ ಮಾಡ್ತೀವಿ ಈ ವಿಚಾರವಾಗಿ, ಯಾವುದೇ ಕಾರಣಕ್ಕೂ ಬದಲಾವಣೆ ಬಿಡಲ್ಲ ಅಂತ ನಿಖಿಲ್ ಅವ್ರು ಹೇಳಿದ್ದಾರೆ ಸರ್.
ಪಾದಯಾತ್ರೆ ಮಾಡ್ತೀವಿ.
ಆಯ್ತು, ಇರಲಿ ಪಾಪ, ಅವ್ರ ಅಭಿಪ್ರಾಯ ಅವ್ರು ಹೇಳಿದ್ದಾರೆ. ಹೋರಾಟ ಮಾಡ್ತಕ್ಕಂಥದ್ದು ಅವ್ರ ಹಕ್ಕು, ಅದಕ್ಕೆ ನಾವು ಕಸ್ಕೊಳ್ತಾ ಇದ್ದದಕ್ಕೆ ಸರಿ ಇಲ್ಲ. ಅವ್ರು ಹೋರಾಟ ಮಾಡಲಿ, ತೊಂದರೆ ಇಲ್ಲ.
ಅಲ್ಲ, ನೀವು ಬದಲಾವಣೆ ಮಾಡಿದ್ದಕ್ಕೆ ಅಟ್ಲೀಸ್ಟ್ ಕೊನೆ ಪಕ್ಷ ಜನಾಭಿಪ್ರಾಯನಾದ್ರು ಸಂಗ್ರಹ ಮಾಡಬೇಕಿತ್ತು. ಜನರ ಅಭಿಪ್ರಾಯಗಳನ್ನು ಸಂಗ್ರಹ ಮಾಡದೆ ಈ ರಾಜಕೀಯ ಹೋರಾಟಕ್ಕೋಸ್ಕರ ಜನ ಬಲಿಯಾಗ್ತಿದ್ದಾರೆ ಅಂತ ಅನ್ನುವಂಥದ್ದು.
ಜನಕ್ಕೆ ಏನು ಬಲಿ, ಏನೇನೇನು ಮರ್ಡ್ ಇಲ್ಲೇನು ಕೊಲೆಗಳಾಯ್ತಾವ, ಮರ್ಡ್ರ್ಗಳಾಯ್ತಾವ, ಹೆಸ್ರು ಕಿತ್ಗೆ ಏನಾರು ಆಯ್ತದ? ಏನಿಲ್ವಲ್ಲ. ನಮ್ಮ ಬಹು ಜನಗಳ ಅಭಿಲಾಷೆ ಬೆಂಗಳೂರು ಅಂತಕ್ಕಂಥದ್ದು ಹೆಸರು, ಆ ನಾಮಾಂಕಿತ, ಅದನ್ನು ನಮ್ಮ ಜೊತೆ ಸೇರಿಕೊಳ್ಳಿ, ನಮ್ಮ ಜಿಲ್ಲೆ ಜೊತೆ ಅಂತಕ್ಕಂಥದ್ದು ನಮ್ಮೆಲ್ಲರ ಭಾಳ ಜನಗಳ ಅಭಿಲಾಷೆ ಅದು. ಕೆಲವರು ವಿರೋಧ ಮಾಡ್ತಾರೆ, ಕೆಲವರು ಪರ ಮಾಡ್ತಾರೆ. ಅದನ್ನು ನಾವೊಂದು ತೀರ್ಮಾನ ಮಾಡಿದ್ದೀವಿ. ಅವರು ವಿರೋಧ ಗಿರೋಧ ಮಾಡೋದಿದ್ರೆ ಕೋರ್ಟೆಲ್ಲ ಗೀರ್ಟೆಲ್ಲ ಹೋಗಿ ಅದನ್ನು ಪ್ರಶ್ನೆ ಮಾಡಲಿ, ನಮ್ಮದೇನು ತಕರಾರಿಲ್ಲ.
ಸರ್, ಬೆಂಗಳೂರಲ್ಲಿ ಬಾಂಗ್ಲಾದೇಶದ ಅಕ್ರಮ ವಲಸಿಗರು ಕೂಡ ಬಂದು ನೆಲೆಸ್ತಾ ಇದ್ದಾರೆ ಅಂತ ಅನ್ನುವಂಥದ್ದು ಈಗ ಸಾಕಷ್ಟು ಚರ್ಚೆ ಆಗ್ತಿದೆ ಸರ್. ಅದರಿಂದ ಇದು ಆಂತರಿಕ ಇದಕ್ಕೆ ಧಕ್ಕೆ ಆಗ್ತಿದೆ ಅಂತ ಅನ್ನುವಂಥದ್ದು.
ಅದನ್ನು ಹೋಮ್ ಮಿನಿಸ್ಟರ್ ಅವರೇ, ಸಂಬಂಧಪಟ್ಟಂಥ ಇಲಾಖೆ ಐತೆ, ಅವರು ಸೂಕ್ತವಾಗಿ ಎಲ್ಲವನ್ನ ಗಮನ ಹರಿಸಿ ಕ್ರಮ ತಗೊತಾರೆ.
ಸರ್, ಈಗ ಮು
ಬೆಂಗಳೂರಿನಲ್ಲಿ ಬರೀ ಬಾಂಗ್ಲಾದೇಶಿಕರೇ ಅಲ್ಲ, ಎಲ್ಲ ಭಾಷೆ ಮಾತಾಡ್ತಕ್ಕಂಥವ್ರು ಕೂಡ ಬೆಂಗಳೂರಿನಲ್ಲಿ ವಾಸ ಇದ್ದಾರೆ. ವಾಸ ಇರ್ತಕ್ಕಂಥವ್ರಲ್ಲಿ ಕೆಲವರು ಒಳ್ಳೆಯವರು ಇದ್ದಾರೆ, ಕೆಲವರು ಕೆಟ್ಟವರು ಇದ್ದಾರೆ.
ಅಲ್ಲ ಸರ್, ಅಕ್ರಮವಾಗಿ ಅವ್ರು ನುಸುಳು ಬಂದಿದ್ದಾರೆ ಅಂತ.
ಅಕ್ರಮವಾಗಿ ನುಸುಳು ಬಂದಿದ್ದರೆ ಅದೇನಾದ್ರು ಮಾಹಿತಿ ಸಿಕ್ಕಿದ್ರೆ ಅದ್ರ ಬಗ್ಗೆ ಸಂಬಂಧಪಟ್ಟಂಥ ಇಲಾಖೆ ಕ್ರಮ ತಗೊಂಡು ನಮ್ಮ ತಕರಾರಿಲ್ಲ.
ಎರಡ್ ಸಾವಿರದ ಇಪ್ಪತ್ತೆಂಟು ಅಥವಾ ಅದ್ರ ಮುಂಚೆನೆ ನಮ್ಮ ಸರ್ಕಾರ ಬರುತ್ತೆ, ಮತ್ತೆ ಹೆಸರು ಬದಲಾವಣೆ ಮಾಡ್ತೀವಿ ಅಂತ ಕುಮಾರಸ್ವಾಮಿ ಅವ್ರು ಹೇಳಿದ್ದಾರೆ.
ಇರಲಿ, ಅವ್ರ ಸರ್ಕಾರ ಬಂದಾಗ ಅದು ಮಾಡಲಿ, ತೊಂದರೆ ಇಲ್ಲ.
ಜನರಿಗೆ ತೊಂದರೆ ಆಗಲ್ವಾ ಸರ್? ಅಂದ್ರೆ ನಿಮ್ಮ ಸರ್ಕಾರ ಬಂದಾಗ ನೀವು ಚೇಂಜ್ ಮಾಡ್ತೀರಾ, ಅವ್ರ ಸರ್ಕಾರ ಬಂದಾಗ ಅವ್ರು ಚೇಂಜ್ ಮಾಡುತ್ತೆ.
ಅರೇ ನೀವು ಕೇಳ್ರಿ, ನಾವು ಚೇಂಜ್ ಮಾಡಿದ್ದೀವಿ, ನಮ್ಮ ಅಭಿಲಾಷೆಯಂತೆ, ಜನಗಳ ಅಭಿಲಾಷೆಯಂತೆ ಚೇಂಜ್ ಮಾಡಿದ್ದೀವಿ. ಈಗ ನಾವು ಅದನ್ನು ಮಾಡ್ತೀವಿ ಅಂತ ಅಂತ ಅಂದರೆ ನಾವೇನು ಮಾಡೋಕ್ಕಾಯ್ತದೆ? ಅವ್ರ ಸರ್ಕಾರ ಬಂದು ಅವರೇ ಮುಖ್ಯಮಂತ್ರಿ ಆದರೆ ಮಾಡಲಿ, ಏನು ತೊಂದರೆ ಏನು? ಅದನ್ನು ಅವ್ರು ಆಲೋಚನೆ ಮಾಡಬೇಕು. ಒಬ್ಬ ಉನ್ನತವಾದ ಸ್ಥಾನದಲ್ಲಿರ್ತಕ್ಕಂಥ ನಾಯಕರು ಅದನ್ನು ಆಲೋಚನೆ ಮಾಡಬೇಕು. ನಾವು ನಾವು ಹೇಳಿಲ್ವೇನ್ರಿ, ನಾವು ಬೆಂಗಳೂರು ಗ್ರಾಮಾಂತರ ಅಂತಕ್ಕಂಥದ್ದು ಇವತ್ತಿಗೂ ಕೂಡ ನಾವು ನಮ್ಮ ಬಾಯಿನಲ್ಲಿ ಒಂದೊಂದ್ಸರಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಅಂತಲೇ ಬರ್ತದೆ. ನಾವು ಬರಿಬೇಕಾದ್ರೂ ಬೆಂಗಳೂರು ಗ್ರಾ ಗ್ರಾಮಾಂತರನೇ ಬರೆದು ಬಿಡ್ತೀವಿ. ಈಗ ರಾಮನಗರ ಏನು ಚೇಂಜ್ ಆಗಲ್ಲ, ರಾಮನಗರ ಹೆಡ್ ಕ್ವಾರ್ಟರ್ ರಾಮನಗರನೇ. ಬೆಂಗಳೂರು ಅಂತಕ್ಕಂಥ ಹೆಸರು ಈ ಜಿಲ್ಲೆಗೆ ಅಂಟ್ಕೊಂಡಿರಲಿ ಅಂತಕ್ಕಂಥದ್ದು ನಮ್ಮ ಅಭಿಲಾಷೆ.
ಅಂದ್ರೆ ಬೆಂಗಳೂರು ಅನ್ನುವ ಹೆಸರಿದ್ರೆ ಮಾತ್ರ ಅಭಿವೃದ್ಧಿ ಮಾಡಕ್ ಸಾಧ್ಯನಾ ಸರ್? ಇಲ್ಲದೆ ರಾಮನಗರ ಅಭಿವೃದ್ಧಿ ಮಾಡಕ್ ಸಾಧ್ಯ ಇಲ್ಲ?
ರಾಮನಗರ ಅಂತ ಇದ್ದರೆ ಅಭಿವೃದ್ಧಿ ಆಗೋಯ್ತದ ಹಂಗಾರೆ?
ಹಾ, ಬೆಂಗಳೂರು ಅಂತ ಇದ್ರೆ ಮಾತ್ರ
ಮತ್ತು ನಿಮ್ಮ ಪ್ರಶ್ನೆ ಕೇಳಿದ್ರೆ, ಆ ಪ್ರಶ್ನೆ ಕೇಳಿದ್ರೆ ನೀವು ಹಂಗೆ ರಾಮನಗರ ಅಂತ ಆಗಿದ್ದು ಸಂಪೂರ್ಣ ಅಭಿವೃದ್ಧಿ ಮಾಡ್ಬಿಟ್ಟವ್ರು ಕುಮಾರಸ್ವಾಮಿ ಅವರು, ಎಲ್ಲ ಚಿತ್ರ ಬದಲಾವಣೆ ಆಗ್ಬಿಡ್ತದೆ ರಾಮನಗರದ್ದು. ಜಿಲ್ಲೆ ಮಾಡಿ ನಾಲ್ಕು ಬಿಲ್ಡಿಂಗ್ ಕಟ್ಟಿದ್ಬಿಟ್ರೆ ಇನ್ನೇನು ಬದಲಾವಣೆ ಆಗಿದೆ ಹೇಳಿ ರಾಮನಗರದಲ್ಲಿ? ಹೇಳ್ರಿ. ನೀವು ಒಳಗಡೆ ಟೌನಲ್ಲಿ ನೋಡಿದ್ರೆ ರಾಮನಗರ ಟೌನ್ ಹೆಂಗದೆ ಅಂತ? ಅರ್ಕಾವತಿ ಇದನ್ನು ನಾಳೆ ನೋಡಿದ್ರೆ ಹೆಂಗದೆ ಅಂತೇಳಿ ನೋಡಿದ್ದೀರಾ? ಟೌನಲ್ಲಿ ನೀವು ಯಾವ್ದಾದ್ರು ವೀಕ್ಷಣೆ ಮಾಡಿ ಇವರು ಇಪ್ಪತ್ತು ವರ್ಷ ದ ಇಲ್ಲಿ ರಾಜ್ಯಭಾರ ಮಾಡಿದ್ರಲ್ಲ, ಏನು ಬದಲಾವಣೆ ಮಾಡೋರು ಟೌನಲ್ಲಿ ನೋಡಿದಿರಾ? ಯಾವ ರೀತಿ ಕಸ ತೊಟ್ಟಿ ಇದ್ದಂಗೈತೆ ರಾಮನಗರ? ಕನಕಪುರ ಹೋಗಿ ನೋಡಿದ್ದೀರಾ? ನೋಡಿದಿರಾ ಕನಕಪುರನ? ಕನಕಪುರದ ಬೆಳವಣಿಗೆಗೂ ರಾಮನಗರದ ಬೆಳವಣಿಗೆಗೂ ನೀವು ತುಲನೆ ಮಾಡಿ ಯಾವ ಥರ ತೋರಿಸಿದ್ರ ಮಾಧ್ಯಮದಲ್ಲಿ?
ಎಲ್ ಅದೆಲ್ಲವೂ ಸರಿ ಹೋಗುತ್ತೆ ಸರ್, ಅದೆಲ್ಲವೂ ಸರಿ ಸರ್, ಅದೆಲ್ಲವೂ ಸರಿ ಹೋಗುತ್ತೆ ಮುಂದೆ.
ಸರಿ ಮಾಡಬೇಕು ಅಂತಕ್ಕಂಥ ಆಸೆ ಇಟ್ಕೊಂಡು ಕೆಲಸ ಮಾಡ್ತಾ ಇದೀವಿ. ನಮಗೂ ಇಪ್ಪತ್ತು ವರ್ಷ ಕೊಡಿ, ಅವ್ರಿಗೆ ಇಪ್ಪತ್ತು ವರ್ಷ ಕೊಟ್ಟು ಕಾಲ ಕಾರಣ ಮಾಡಿದ್ರಲ್ಲಪ್ಪ ನೀವು ಜನ, ಈಗ ನಮಗೊಂದು ಇಪ್ಪತ್ತು ವರ್ಷ ಕೊಡಿ, ನಾವು ಮಾಡಿದ್ರೆ ಪುನಃ ಬದಲಾವಣೆ ಮಾಡಿ. ಈಗಾಗಲೇ ಅದ್ರ ಬಗ್ಗೆ ಚಾಲನೆ ಸಿಕ್ಕೈತೆ, ಮುಖ್ಯಮಂತ್ರಿಗಳು ಕೂಡ ಅನುದಾನ ಬಿಡುಗಡೆ ಮಾಡವ್ರೆ. ಇನ್ನು ಸ್ವಲ್ಪ ದಿವಸ ಕಾದು ನೋಡಿ ಯಾವ ರೀತಿ ಬದಲಾವಣೆ ಆಯ್ತದೆ ರಾಮನಗರ ಅಂತೇಳಿ. ರಾಮನಗರ ಒಂದೇ ಅಲ್ಲ, ಇಡೀ ಜಿಲ್ಲೆ
ಲೋಕಸಭೆ
ಸರ್ಕಾರದ ವಿರುದ್ಧ ಮೂಡ ಹಗರಣ, ವಾಲ್ಮೀಕಿ ಹಗರಣ ಇಟ್ಕೊಂಡು ಪಾದಯಾತ್ರೆಗೆ ಬಿಜೆಪಿ ನಿರ್ಧಾರ ಮಾಡಿದೆ. ಮೂರನೇ ತಾರೀಕಿನ ಪಾದಯಾತ್ರೆ ಮಾಡ್ತಿದ್ದಾರೆ ಸರ್.
ನೋಡ್ರಿ,
ರಾಷ್ಟ್ರೀಯ ನಾಯಕರು ಕೂಡ ಬರ್ತಾರಂತೆ.
ಅವ್ರಿಗಿನ್ನೇನೂ ಇಲ್ಲ. ನಮ್ಮ ಸರ್ಕಾರಗಳು, ನಮ್ಮ ಕಾರ್ಯಕ್ರಮಗಳು, ನಮ್ಮ ಗ್ಯಾರಂಟಿಗಳು ಈ ರಾಜ್ಯದಲ್ಲಿ ಭದ್ರ ಬುನಾದಿಯನ್ನು ಹಾಕ್ತಾ ಇದ್ದಾವೆ. ಅದಕ್ಕೋಸ್ಕರ ಈ ಒಂದು ಇಶ್ಯೂಗೋಸ್ಕರ ಕೇಂದ್ರ ಸರ್ಕಾರದವ್ರು ಬರ್ತಾರೆ ಅಂತ ಅವರು ಎಷ್ಟು ಹತಾಶರಾಗಿದ್ದಾರೆ ಅಂತೇಳಿ ನಾವು ಇದರಿಂದ ಅರ್ಥ ಮಾಡ್ಕೋಬೇಕು. ಈಗಾಗಲೇ ಮೂ ಮೂಡ ವಿಚಾರದಲ್ಲಿ ಈಗಾಗಲೇ ಬೈಕ್ ರ್ಯಾಲಿ ಏನೋ ಮಾಡಿ, ಬೈಕ್ ರ್ಯಾಲಿನೋ ಕಾರ್ ರ್ಯಾಲಿನೋ ಮಾಡಿ ಒಂದು ಸರಿ ಪ್ರತಿಭಟನೆ ಮಾಡವ್ರೆ. ಒಂದೇ ಕೆಲಸ ಒಂದೇ ಇಶ್ಯೂನಲ್ಲಿ ಎರಡೆರಡು ಸರಿ ಪ್ರತಿಭಟನೆ ಮಾಡ್ತಕ್ಕಂಥದ್ದು ಎಷ್ಟು ಸೂಕ್ತ ಅಂತೇಳಿ ಪ್ರತಿಭಟನೆ ಮಾಡೋರು ಅರ್ಥ ಮಾಡ್ಕೋಬೇಕು. ನಾಳೆ ಪಾದಯಾತ್ರೆ, ಆಮೇಲೆ ಉರುಳು ಸೇವೆ, ಆಮೇಲೆ ಸ್ಕೂಟರ್ ರ್ಯಾಲಿ, ಒಂದು ಇಶ್ಯೂಗೆ ಎಷ್ಟು ಸರಿ ಪ್ರತಿಭಟನೆ ಮಾಡ್ತಾರೆ? ಒಂದು ಸರಿ ಪ್ರತಿಭಟನೆ ಮಾಡಬೇಕು. ಈಗಾಗಲೇ ಹೋಗಿ ಪ್ರತಿಭಟನೆ ಮಾಡಿ ಸಭೆ ಮಾಡಿ ಎಲ್ಲ ಬಂದವ್ರೆ. ಮಾಡಿ ಬಂದಮೇಲೂ ಕೂಡ ಇನ್ನೊಂದು ಸರಿ ನಾವು ಪ್ರತಿಭಟನೆ ಮಾಡ್ತೀವಿ ಅಂತಂದರೆ
ಸಿ ಬಿ I ತನಿಖೆಗೆ ಒಪ್ಪಿಸಿ, ಒಪ್ಪಿಸ್ಲಿಲ್ಲ, ಒಪ್ಪಿಸಿದ್ರೆ ನಾವು ಅದ್ರ ಪ್ರತಿಭಟನೆ ಕೈ ಬಿಡ್ತೀವಿ ಅಂತ.
ಅವ್ರು ಹೇಳಿದ್ನೇ ನಾವು ಕೇಳಬೇಕು ಅಂತಕ್ಕಂಥದ್ದು ಏನಿಲ್ಲ. ನಾವು ಎಷ್ಟು ಸರಿ ಸಿ ಬಿ I ತನಿಖೆ ಕೇಳ್ದೋ, ಅವಾಗ ಏನು ಹೇಳಿದ್ರು ಅವರು ಹಿಂದೆ ಇದ್ದಂಥ ಸರ್ಕಾರಗಳು? ಅವತ್ತು ಅವ್ರು ಒಪ್ಸಿದ್ರಾ? ಒಪ್ಪಿಸ್ಲಿಲ್ವಲ್ಲ. ಅವರ ಅಭಿಪ್ರಾಯ ವ್ಯಕ್ತಪಡಿಸ್ತಾರೆ. ಹಂಗಂತ ಸರ್ಕಾರ ಅವ್ರು ಹೇಳ್ದಂಗೆ ಕೇಳಬೇಕು ಅಂತಕ್ಕಂಥದ್ದು ಏನೂ ಇಲ್ಲ. ಅವ್ರಿಗೆ ಹೇಳಿಲ್ವಾ, ಕೋರ್ಟ್ ಇದೆ, ಕಚೇರಿ ಇದೆ, ಕೋರ್ಟಲ್ಲಿ ಪ್ರಶ್ನೆ ಮಾಡಲಿ, ಕೋರ್ಟಲ್ಲಿ ಡೈರೆಕ್ಷನ್ ಕೊಡ್ತಾರೆ, ಸಿ ಬಿ ಐಗೆ ಒಪ್ಪಿಸ್ಬೇಕಾ, ನೀವು ಮಾಡಬೇಕಾ, ಇನ್ನೊಬ್ರು ಮಾಡ್ಬೇಕಾ ಅಂತೇಳಿ ಕೋರ್ಟಲ್ಲಿ ಪ್ರಶ್ನೆ ಮಾಡಿದ್ರೆ ಅವ್ರು ಅದಕ್ಕೆ ಉತ್ತರ ಸಿಗ್ತದೆ. ಅದು ಬಿಟ್ಟು ಪ್ರತಿಭಟನೆ ಯಾತಕ್ಕೋಸ್ಕರ ಮಾಡ್ತಾವ್ರೆ ಅಂತಂದರೆ ಪ್ರಚಾರಕ್ಕೋಸ್ಕರ ಪ್ರತಿಭಟನೆ ಮಾಡ್ತಾವ್ರೆ. ಅವ್ರು ಮಾಡ್ಕೊಳ್ಳಿ, ಅದ್ರ ಬಗ್ಗೆ ನಮ್ಮ ತಕರಾರಿಲ್ಲ.
ಎರಡ್.